ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ನಾವು ಇವತ್ತೊಂದು ಬಹಳ ವಿಶೇಷವಾದಂಥ ಅದ್ಭುತವಾದ ಸ್ಥಾನದೊಳಗದೀವಿ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರ ನಾನಿವಾಗ ಸದ್ಯ ನಿಂತಿರೋದು 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಒಬ್ಬ ಅದ್ಭುತ ಶರಣೆ ಹುಟ್ಟಿರ್ತಕ್ಕಂಥ ಸ್ಥಳದಲ್ಲಿ. ನಾನೀಗ ಇರುವುದು ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಹಿರೇಜಂಬೂರ್ ಅನ್ನುವಂಥ ಒಂದು ಗ್ರಾಮದೊಳಗದೀವಿ. 12ನೇ ಶತಮಾನದೊಳಗ ಸುಮಾರು 33 ಜನ ವಚನಕಾರ್ತಿಯರು ನಮಗ್ ಸಿಗ್ತಾರ. ಅದ್ರೊಳಗ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಾನವನ್ನ ಪಡೆಯುವುದು ಸತ್ಯಕ್ಕ ಅಂತ ಹೇಳಿದ್ರ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರ ಆ ತಾಯಿಯ ವಿಶೇಷತೆ, ಆ ತಾಯಿಯ ವಚನಗಳಲ್ಲಿ ಅಂಥ ವಿಶೇಷತೆಯನ್ನ ನಾವು ಕಾಣ್ತೀವಿ. ಆ ಮಹಾತಾಯಿ ಜನಿಸಿದಂಥ ಈ ಪಾವನ ಭೂಮಿ ಒಳಗ ನಿಂತು ನಾನು ಮಾತಾಡಕತ್ತೀನಿ ಅಂತಂದ್ರ ನಿಜವಾಗ್ಲೂ ನನ್ನ ಮೈಯೆಲ್ಲ ರೋಮಾಂಚನ ಆಗ್ಲಿಕತ್ತದ. ಶರಣ ಸತ್ಯಕ್ಕ ತಾಯಿಯವ್ರದ್ದು ಒಂದು ವಚನ ಬರ್ತತಿ. ಅರ್ಚನೆ ಪೂಜನೆ ನೇಮವಲ್ಲ, ಧೂಪ ದೀಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಗೆರಗುದಿಪ್ಪುದೇ ನೇಮ ಶಂಭು ಜಕ್ಕೇಶ್ವರ ಅಂಥೇಳಿ. ಈ ವಚನದೊಳಗ ನಮಗೆ ಗೊತ್ತಾಗ್ತತಿ ಆ ತಾಯಿ ಯಾವುದನ್ನ ಖಡಾಖಂಡಿತವಾಗಿ ಖಂಡಿಸ್ತಾಳ ಅಂಥೇಳಿ. ಯಾವತ್ತಿಗೂ ಕೂಡ ಒಂದು ಕರಪ್ಷನನ್ನು ಮಾಡಬಾರ್ದು. ಇನ್ನೊಬ್ಬರ ಆಸೆಗೆ, ಇನ್ನೊಬ್ಬರ ಧನಕ್ಕಾಗಲಿ, ಇನ್ನೊಬ್ಬರ ಹೆಣ್ಣಿಗಾಗಲಿ, ಇನ್ನೊಬ್ಬರ ದ್ರವ್ಯಕ್ಕಾಗಿ ನಾವು ಆಸೆಯನ್ನು ಪಡಬಾರ್ದು. ನಮ್ಮ ಪಾಲಿಗೆ ಏನು ಬರ್ತದಲ್ಲ ಅದು ಮಾತ್ರ ನಿಯತ್ತಾಗಿ ನಾವು ನಿಭಾಯಿಸ್ಕೊಂಡು ಹೋಗುದೇ ನಿಜವಾದ ನೇಮ ಅಂತ ಹೇಳ್ತಾಳ ತಾಯಿ. ನಾವೇನು ಅನ್ಕೋತೀವಿ, ಒಂದು ಪೂಜೆ ಮಾಡೋದು, ಒಂದು ಧ್ಯಾನ ಮಾಡೋದು, ದಿನ ಬೆಳಿಗ್ಗೆ ಎದ್ದು ಕಂಪಲ್ಸರಿ ಸ್ನಾನ ಮಾಡಿ ಹಸಿ ಬಟ್ಟೆ ಒಳಗ ಗುಡಿಗೆ ಹೋಗಿ ಕಾಯಿ ಕರ್ಪೂರ ಒಡಿಸ್ಕೊಂಡು ಬರುದ ನಾವು ನಿಯಮ ಅಂತ ತಿಳ್ಕೊಂಡ್ರ, ಆ 12ನೇ ಶತಮಾನದಲ್ಲಿ ಅಕ್ಷರ ಜ್ಞಾನ ಸಹ ಇಲ್ದಿರ್ತಕ್ಕಂತಹ ಕಾಲದಲ್ಲಿ, ಅದರೊಳಗೂ ಪರ್ಟಿಕ್ಯುಲರ್ ಆಗಿ ಹೆಣ್ಮಕ್ಳಿಗೆ ಅಕ್ಷರ ಜ್ಞಾನ ಕೊಡ್ತಾ ಇರಲಿಲ್ಲ. ಆದ್ರ ಸತ್ಯಕ್ಕ ತಾಯಿ ಕಾಯಕ ಏನಾಗಿತ್ತು ಅಂತಂದ್ರ ಶರಣರ ಅಂಗಳವನ್ನ, ಮನೆ ಅಂಗಳವನ್ನ ಕಸ ಗುಡಿಸುವಂತ ಕಾಯಕ ಆಗಿತ್ತು. ಆಕೆಯನ್ನ ನಾವು ಬಹುಶಃ ಈಗಿನ ಕಾಲದಲ್ಲಿ ಒಬ್ಬ ಪೌರ ಕಾರ್ಮಿಕೆ ಅಂತ ಕರಿಬಹುದು. ಆ ಕಾಲದಲ್ಲಿ ಈ ಕಸ ಏನು ಗುಡಿಸ್ತಿರ್ಲಿಲ್ಲ. ಆ ತಾಯಿ ಒಂದು ವಚನವನ್ನ ಬರೀತಾಳ. ಎಂಥವರು ಕೂಡ ನಡಿಗೆ ಹೋಗುವಂತ ವಚನಗಳನ್ನ ಆ ಸಿಕ್ಕಿರೋದೇ ಬಹಳ ಅಂದ್ರೆ 27ರಿಂದ 28 ವಚನಗಳು ಸಿಕ್ಕಿದಾವ. ತಾಯಿಯು ಪ್ರತಿಯೊಂದು ವಚನದಲ್ಲಿಯೂ ಕೂಡ ಲಿಂಗ ಸಮಾನತೆಯನ್ನ ಸಾರ್ತಾಳ. ಇನ್ನೊಬ್ಬರಿಗೆ ನಾವು ಆಸೆಯನ್ನ ಪಡಬಾರ್ದು, ನಾವು ನಿಜವಾದ ನಿಯತ್ತಿನ ಬದುಕನ್ನ, ನೈತಿಕವಾದ ಬದುಕನ್ನ ಬದುಕಬೇಕು ಅಂತ ಹೇಳಿ ಆ ತಾಯಿ ತನ್ನ ವಚನಗಳಲ್ಲಿ ಏನ್ ಮಾಡ್ತಾಳ್ರಿ ಅಂತಂದ್ರ ನಮಗ್ ಕಲಿಸ್ಕೊಂತ ಹೋಗ್ತಾಳ. ಇನ್ನೊಮ್ಮೆ ಆಕೆ ಜೀವನ ಚರಿತ್ರೆಯನ್ನ ಓದ್ಬೇಕಾದ್ರ ನಮಗೊಂದು ಸಂದರ್ಭ ಎದುರುಗಡೆ ಬರ್ತೈತಿ. ಏನಂತಂದ್ರ ಸತ್ಯಕ್ಕ ತಾಯಿಯ ನಿಷ್ಠೆಯನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರ ಆ ತಾಯಿ ಕಸ ಗುಡಿಸುವ ಜಾಗದಲ್ಲಿ ಯಾರೋ ಬಂದು ಬಂಗಾರದ ನಾಣ್ಯಗಳನ್ನ ಚೆಲ್ಲಿ ಹೋಗಿದ್ರಂತ. ಆದ್ರ ಆ ತಾಯಿ ಅದನ್ನ ಕಲ್ಲಿನ ಚೂರುಗಳಂತ ಹೇಳಿ ತಿಳ್ಕೊಂಡು ಕಸ ಗುಡಿಸಿ ಕಸದೊಂದಿಗೆ ಅವನ್ನ ಒಗದ್ಲು ಅನ್ನುವಂತಹ ಒಂದು ವಿಷಯ ಸತ್ಯಕ್ಕ ತಾಯಿಯ ಚರಿತ್ರೆಯನ್ನ ಓದುವಾಗ ನಮಗ ಅರ್ಥ ಆಗ್ತತಿ. ನಾವ್ ಇಷ್ಟೇ ತಿಳ್ಕೊಬೇಕು, ಆ ತಾಯಿಯ ನಿಷ್ಠೆ, ಆ ತಾಯಿಯ ಕರ್ತವ್ಯ ನಿಷ್ಠೆ, ಕಾಯಕ ನಿಷ್ಠೆ, ಭಕ್ತಿ ನಿಷ್ಠೆ ಎಂಥದ್ದಿತ್ತು ಅಂತ ಹೇಳಿ. ನಾನೀಗ ನಿಂತಿರೋದು ಆ ತಾಯಿ ಜನ್ಮ ತಳೆದಂತಹ ಒಂದು ಪುಣ್ಯ ಸ್ಥಳದೊಳಗ. ನಮಗೇನು ಸಮಸ್ಯೆ ಇಲ್ಲ ಅಂತಂದ್ರೆ ಎಲ್ಲಾ ಈಗ ಇಲ್ಲಿರ್ತಕ್ಕಂಥ ದೇವಸ್ಥಾನವನ್ನ ಒಂದು ಈಗ ಹೊಸದಾಗಿ ಕಟ್ಟಿದಾರಂತ ನಾವೀಗ ಕೇಳ್ಪಟ್ವಿ. ಮುಂಚೆ ಆ ತಾಯಿ ಹುಟ್ಟಿದ್ಲು, ಆ ತಾಯಿ ಇಲ್ಲಿದ್ಲು ಅನ್ನುವಂತಹ ಒಂದು ಗುರುತಿಗೋಸ್ಕರ ಈ ದೇವಸ್ಥಾನದ ನಿರ್ಮಾಣವನ್ನ ಮಾಡಿದಾರ. ಆದ್ರ ಸತ್ಯಕ್ಕ ತಾಯಿಯನ್ನ ನಾವು ನಿದರ್ಶನವನ್ನಾಗಿ ಇಟ್ಕೊಂಡು ಈ ಜಗಕ್ಕೆ ಬಂದು ಒಮ್ಮೆ ಆದ್ರೂ, ಯಾಕಂತಂದ್ರ ಬಸವ ಧರ್ಮೀಯರಾಗಿರ್ತಕ್ಕಂಥ ನಾವೆಲ್ಲರೂ, ಕರ್ನಾಟಕದಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಸಾಕಷ್ಟು ಜನ ಶರಣರು ಕರ್ನಾಟಕದ ಮೂಲದವರಾಗಿದ್ರಿಂದ ಅವರ ಸ್ಥಳಗಳಿಗೆ ಬಂದು ಒಂದ್ಸಲಿ ಆದ್ರೂ ಭೇಟಿ ಕೊಟ್ಟು ಹೋದ್ವಿ ಅಂತಂದ್ರ ನಮ್ಮ ಜೀವನ ಎಷ್ಟೋ ಮಟ್ಟಿಗೆ ಪಾವನ ಆಗ್ತದಂತ ಹೇಳಲಿಕ್ಕೆ ನಾವಿಲ್ಲಿ ಒಂದು ನಾಯಿ ಮೂರ್ತಿಯನ್ನ ನೋಡಾಕತ್ತೀವಿ. ಈ ನಾಯಿ ದೇವಸ್ಥಾನದಲ್ಲಿ ಯೂಶುವಲಿ ನಾಯಿ ಮೂರ್ತಿಗಳನ್ನ ಇರಂಗಿಲ್ಲ, ಆದ್ರೆ ಸತ್ಯಕ್ಕನ ದೇವಸ್ಥಾನದ ಹೊರಭಾಗದಲ್ಲಿ ಈ ನಾಯಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ಯಾರ. ಯಾಕಂತಂದ್ರ ಸತ್ಯಕ್ಕ ತನ್ನ ಕಾಲಾವಧಿಯಲ್ಲಿ ನಿಷ್ಠೆಯ ಬಗ್ಗೆ ನಾಯಿಗೂ ಕೂಡ ಬುದ್ಧಿ ಮಾತನ್ನ ಹೇಳಿದ್ಲು, ನಾಯಿಗೂ ಕೂಡ ಒಂದು ಬೋಧನೆಯನ್ನ ಮಾಡಿದ್ಲು ಅನ್ನುವಂತಹ ಒಂದು ಮಾತನ್ನ ನಾವು ಕೇಳಿದೀವಿ. ಆ ಒಂದು ಉದ್ದೇಶಕ್ಕಾಗಿ ತಾಯಿ ಸತ್ಯಕ್ಕನ ದೇವಸ್ಥಾನದ ಹೊರಭಾಗದಲ್ಲಿ ಈ ನಾಯಿಯ ಮೂರ್ತಿಯನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ಯಾರ. ಸೊ ನಿಮಗ ಕೊಟ್ಟಿರ್ತಕ್ಕಂಥ ಒಂದು ಕಿರು ಪರಿಚಯ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಹಿರೇಜಂಬೂರು ಅನ್ನುವಂಥ ಒಂದು ಸಣ್ಣ ಗ್ರಾಮ. ಇದು 12ನೇ ಶತಮಾನದಲ್ಲಿ ಸತ್ಯಕ್ಕ ತಾಯಿ ಜನ್ಮ ತಾಳಿದಂಥ ಗ್ರಾಮ. ಈ ಗ್ರಾಮಕ್ಕೆ ನೀವು ಎಲ್ಲರೂ ಒಂದ್ಸಲಿ ಬಂದು ಆಕೆ ಓಡಾಡಿದ್ದು ಪುಣ್ಯ ಸ್ಥಳದಲ್ಲಿ ನಾವು ಒಂದ್ ಸ್ವಲ್ಪ ಹೊತ್ತು ಒಂದ್ ನಿಮಿಷ ಕುಂತು ಧ್ಯಾನ ಮಾಡಿ ಶ್ರವಣ ಮಾಡಿದ್ರೆ ಸ್ವಲ್ಪ ಅಲ್ಲ ಸ್ವಲ್ಪ ನಮಗ ಏನೋ ಶರಣರ ಅನುಗ್ರಹ ಸಿಗ್ತದೆ. ಹಾಗೆ ಮುಂದೆ ಹೋಗ್ತಾ ನೀವು ಮತ್ತೆ ಬೇರೆ ಊರುಗಳನ್ನ ಪರಿಚಯ ಮಾಡ್ಕೊಳ್ತೀನಿ. ಎಲ್ಲರಿಗೂ.